Do you love me, Mac?
ತಿಂಗಳು ತುಂಬಿದ ನಂತರ 6,000 ರೂಪಾಯಿ ದುಡ್ಡನ್ನ ನಾವು ನೇರವಾಗಿ ಅವರ ಅಕೌಂಟಿಗೆ ನಾವು ಜಮೆಯನ್ನ ಮಾಡ್ತಾ ಇದ್ದೇವೆ. ಹಾಗಿದ್ದಲ್ಲಿ ಫಲಾನುಭವಿಗಳು ಯಾರು, ಯಾರನ್ನ ನಾವು ಸೆಲೆಕ್ಟ್ ಮಾಡ್ಕೊಂತೀವಿ ಅಂತ ಹೇಳಿದ್ರೆ, ಇಲ್ಲಿ ಇಷ್ಟೊತ್ತು ಹೇಳಿದ್ರಂತೆ BPL card ಬೇಕು, ಮತ್ತೆ APL BPL ಎರಡು ಫಲಾನುಭವಿಗಳಿಗೂ ಸಹ ನಾವು ಇದನ್ನ ಸೌಲಭ್ಯವನ್ನ ಕೊಡ್ತಾ ಇದ್ದೇವೆ. ಮತ್ತೆ ಗೌರ್ಮೆಂಟ್ ಎಂಪ್ಲಾಯೀಸ್ ಅವ್ರಿಗೆ ಅಪ್ಲೈ ಆಗೋದಿಲ್ಲ, ಉಳಿದಂತೆ ಎಲ್ಲರೂ ಸಹ ಇದನ್ನ ಸೌಲಭ್ಯವನ್ನ ಪಡಿಬೋದು ಅಂತ ನಾನೀಗ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಇನ್ನೊಂದು ಭಾಗ್ಯಲಕ್ಷ್ಮಿ ಯೋಜನೆ, ಇದು ನಿಮಗೆ ಈಗಾಗಲೇ ಗೊತ್ತಿರುವಂತಹ ಯೋಜನೆ. ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ನಾವು ಮಗುವಿಗೆ ಒಂದು ಕುಟುಂಬದಲ್ಲಿ ಎರಡು ಹೆಣ್ಮಕ್ಳಿಗೆ ನಾವು ಬಾಂಡನ್ನ ನೀಡುವಂಥದ್ದು. ಅದರಲ್ಲಿ BPL card ಕಡ್ಡಾಯವಾಗಿ ಬೇಕಾಗುತ್ತೆ. ಇದರಲ್ಲಿ ನೀವು ಸುಮಾರು ಜನ ಫಲಾನುಭವಿಗಳು, ನಿಮ್ಮ ಮಕ್ಕಳು ಫಲಾನುಭವಿಗಳು ಆಗಿದ್ದೀನಿ ಅಂತ ಆಗಿರ್ಬೋದು ಅಂತ ನಾನಾದ್ರೂ ಭಾವಿಸ್ತೇನೆ. ಭಾಗ್ಯಲಕ್ಷ್ಮಿನಲ್ಲಿ ನಾವು ಸುಮಾರು 2006ರಿಂದ ಈ ಯೋಜನೆ ಅನುಷ್ಠಾನ ಆಗಿದೆ. ಇಲ್ಲಿವರೆಗೂ ಸುಮಾರು ಫಲಾನುಭವಿಗಳು ಇದರ ಸದುಪಯೋಗವನ್ನ ಪಡೆದುಕೊಂಡಿದ್ದಾರೆ. ಮೂರನೇದಾಗಿ ಸ್ತ್ರೀ
ತುಂಬ ಕಂಬಗಳು ವಾಲ್ಕೊಂಡಿದೆ ಮತ್ತು ತುಂಬ ಡೇಂಜರ್ ಇದೆ. ಅವೆಲ್ಲನೂ ಚೇಂಜ್ ಮಾಡಬೇಕು ದಯವಿಟ್ಟು. ಯಾಕೆಂದರೆ ಯಾವಾಗ ಬಿದ್ದೋದ್ಮೇಲೆ ಬರೋದಲ್ಲ, ಬೀರೋಕ್ಕಿಂತ ಮೊದಲೇ ಅದನ್ನ ಇದು ಮಾಡಿ ಚೇಂಜ್ ಮಾಡಿರಿ. ಮತ್ತು ವೈರ್ಗಳು ಹಾಕಿದ್ದೀರಾ, ಕೇಬಲ್ ವೈರ್ ಈಗ ಸುಮಾರು ಆ ಕಡೆ ಲೈನಲ್ಲಿ ಫಸ್ಟು ಚಿಕ್ಕ ವೈರಲ್ಲಿ ಕೊಟ್ಟಿದ್ದಾರೆ, ಅದು ನಾಲ್ಕೈದು ಮನೆಗೆ ಕರೆಂಟ್ ಹೋಯ್ತಾ ಇದೆ. ಅದು ಹಾಕಿ ಅಂದರೆ ಹಾಕಲಿಲ್ಲ. ದಯವಿಟ್ಟು ಜನಗಳು ಬಂದು ನಮ್ಗೆ ಕೇಳ್ತಾರೆ.
ಈಗ ಅದನ್ನೇ ನೋಡಿ, ಈಗ ಆಗಸ್ಟ್
ಇವಾಗ ಹೊಸದಂದ್ರೆ.
ಅದನ್ನೇ ಹೇಳ್ತಾ ಇರೋದು.
ಅದೇನು ನೀವು ಅದನ್ನ ಬಳಸ್ತೀರಾ ಇಲ್ಲ ಅಥವಾ ಅದಕ್ಕೂ ಬಡ್ಡಿನ ಇದು?
ನೀವು ಏನು ಡೆಪಾಸಿಟ್ ಕಟ್ಟಿರ್ತೀರಲ್ಲ, ಅದು ಅಕೌಂಟಲ್ಲಿ ಹಾಗೆ ಇರುತ್ತೆ.
ಏನಾಯ್ತು ಅದು ಅಮೌಂಟ್?
ಅದು ಡೆಪಾಸಿಟ್ ಹಾಗೆ ಇರುತ್ತೆ. ಆ ಡಿಫ್ರೆನ್ಸ್ ಅಮೌಂಟ್ ಕಟ್ಟಿ ಅಂತ ಹೇಳ್ತಿರೋದು ನಾನು.
ಸರ್, ಈಗ ಏನ್ ಗೊತ್ತಾ ಸರ್, ನಾವು ಓಪನ್ ಆಗಿ ಹೇಳ್ತೀವಿ ಕೇಳಿ. ಮೊಸಳೆ ಕಣ್ಣೀರು ಒರ್ಸಕ್ ನೀವು ಬಂದಿದ್ದೀರಿ. ನಾವ್ ಹೇಳ್ತೀವಿ, ನೀವು ಕೇಳ್ತೀರಿ, ನೀವು ಏನೋ ಒಂದು ಆನ್ಸರ್ ಕೊಡ್ತೀರಿ, ಹೋಗ್ತೀರಿ ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಇನ್ನೇನು ಇನ್ನೇನೋ ಒಂದು ಹಂತಕ್ಕೆ ಬರುತ್ತೆ, ಇದು ಕ್ಯಾನ್ಸಲ್ ಆಗುತ್ತೆ ಅಂತ ಯಾರಿಗೂ ಆಸೆ ಇಲ್ಲ, ಯಾರಿಗೂ ಆಸೆ ಇಲ್ಲ ಸರ್.
ಸರ್, ಒಂದ್ ನಿಮಿಷ. ನಾನು ಅದನ್ನೇ ನಿಮಗೆ ಕನ್ಫರ್ಮ್ ಮಾಡ್ತಾ ಇರೋದು.
ಈಗ ನಾವ್ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಈಗ ನೀವೇನೋ ಹೇಳಿಬೇಕು ಹೇಳ್ತೀರಿ, ನಾವೇನೋ ಕೇಳ್ಬೇಕು ಕೇಳ್ತೀವಿ ಅಷ್ಟೇ. ಮುಂದೆ ಹೋಗಿ ಡಿಪಾಸಿಟ್ 17 ಡೆಪಾಸಿಟ್ ಓಕೆ, ಫಸ್ಟ್ ನಾವು ಡಿಪಾಸಿಟ್ ಮಾಡಿರೋ ಆ ಅಕೌಂಟ್ ಎಲ್ಲ ಎಲ್ಲೋಯ್ತು?
ಸರ್, ದಯವಿಟ್ಟು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನೀವೇನು ಫಸ್ಟ್ ಡೆಪಾಸಿಟ್ ಕಟ್ಟಿರ್ತೀರಾ, ಅದು ಡೆಪಾಸಿಟ್ ನಿಮ್ಮ ಅಕೌಂಟಲ್ಲಿ ಹಾಗೆ ಇರ್ತದೆ, ಓಕೆನಾ?
ಹಾ,
ನಾನು ಹೇಳ್ತಿರೋದು ಡಿಫ್ರೆನ್ಸ್ ಅಮೌಂಟ್ಗೆ. ನೀವು ಡಿಫ್ರೆನ್ಸ್ ಅಮೌಂಟ್ ಕಟ್ಟಬೇಕು ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ಡೆಪಾಸಿಟ್ ಕಟ್ಟಿ ಅಂತ ಹೇಳಿದ್ದು ಅಷ್ಟೇ.
ಬಿಡಿ ಬಿಡಿ ಸರ್, ಅದೆಲ್ಲ ಆಗ್ದಿದ್ ಕೆಲಸ ಬಿಡಿ ಸರ್. ಸುಮ್ಮನೆ ಏನೋ ಬಂದಿದ್ದೀರಿ, ನಾವು ಕೇಳ್ಬೇಕಷ್ಟೇ, ಬಿಡಿ ಸರ್.
ಸರ್, ಈಗ ಸರ್, ಇಷ್ಟು ವರ್ಷ ಇಲ್ಲದೆ ಇದ್ದದ್ದು ಸಡನ್ ಆಗಿ ಹೆಂಗ್ ಬಂತು?
ನಾನು ಅವಾಗಲೇ ಫಸ್ಟೇ ನಿಮಗೆ ಕ್ಲಾರಿಫೈ ಮಾಡಿದೆ, ಈ ವರ್ಷನೇ ಬಂದಿಲ್ಲ ಸರ್ ಡೆಪಾಸಿಟ್ ಕಟ್ಟಿ ಅಂತ. ಅದು ಲಾಸ್ಟ್ 5 ಇಯರ್ಸ್ ಇಂದ ಬರ್ತಾ ಇದೆ.
ನಿಮಗೆ ಇವಾಗ ಯಾರು ಪ್ರತಿಯೊಬ್ಬರು ಬರ್ತಾ ಇದ್ದಾರೆ ಸರ್, ಡೆಪಾಸಿಟ್ ಕಟ್ಟಿ ಅಂದ್ಬಿಟ್ಟು. ಯಾರು ಡೆಪಾಸಿಟ್ ಕಡಿಮೆ ಇದೆಯೋ ಅವ್ರು ಕಟ್ಟಿ.
ಸರ್, ಯಾವುದೇ ಯಾವುದೇ ಬಿಲ್ಲು ಕಟ್ಟಿಸ್ಕೊಳ್ಳೋರು ಯಾವತ್ತೂ ಬಂದು ನಮ್ಮನ್ನ ಅಡಿಷನಲ್ ಡೆಪಾಸಿಟ್ ಇದೆ ಸರ್ ಕಟ್ಟಿ ಅಂತ ಹೇಳಿಲ್ಲ. ಯಾಕಂದ್ರೆ ಆವಾಗಿಂದ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಆದ್ರೂ ಕಟ್ಟಿ.
ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಅದೇ ವೃತ್ತಿ. ಸೊ ಪದೇ ಪದೇ ನೀವು ವಿದ್ಯುತ್ನ ಕಡಿತಗೊಳಿಸ್ತೀರಲ್ಲ, ಏನಕ್ಕೆ ಗೊಳಿಸ್ತೀರಾ? ಒಂದ್ ನಿಮಿಷ, ಇನ್ನೂ ಮುಗ್ದಿಲ್ಲ. ನಿಮ್ಮ ಪ್ರಿಯೋರ್ ಏನಿದೆ, ಒಂದು ಇಂಟಿಮೇಷನ್ ಮೊದಲೇ ಒಂದು ಮಾಹಿತಿ ಕೊಡ್ತೀರಾ, ಇಂಥ ಮೇಂಟೆನೆನ್ಸ್ ದಿವಸದಲ್ಲಿ ಈ ತರ ವಿದ್ಯುತ್ ಶಕ್ತಿ ಕಡಿತ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ನಾನು ಗಮನಿಸಿದಾಗೆ ನಿಮ್ಮ ಕಡೆ ಯಾವುದೇ ರೀತಿಯ ನೋಟಿಫಿಕೇಶನ್ ಬಂದಿಲ್ಲ, ಯಾವ್ದೊಬ್ಬ ಸದಸ್ಯರ ಮುಖಾಂತರ ಬಂದಿಲ್ಲ. ನಿಮ್ಮ ನಂಬರ್ ನಾವು ಗ್ರೂಪ್ ಕೂಡ ಆಡ್ ಮಾಡಿದ್ವಿ ದೊಮ್ಮಸಂದ್ರ ಗ್ರೂಪ್ಗಳಿಗೆ. ಆ ಮುಖಾಂತರ ನೀವು ಒಂದು ಯಾವುದೇ ನ್ಯೂಸ್ ಪೇಪರ್ ಅಲ್ಲಿ ಆಗ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಆಗ್ಲಿ, ಯಾವುದೇ ಮಾಹಿತಿ ಕೊಡದೆ ನೀವು ಕಟ್ ಮಾಡ್ತೀರಲ್ಲ. ಸೊ ಮಗ್ಗದ ಮಗ್ಗ ಬಿಡೋರು ಪಾಪ, ಅವ್ರಿಗೆ ದಿವ್ಸಕ್ಕೆ ಒಂದು 80 ರೂಪಾಯಿ, 90 ರೂಪಾಯಿ. ಅವ್ರ ಕತೆ ಏನಾಗಬೇಕು? ಅವ್ರ ಜೀವನದ ಏನ್ ಕತೆ ಆಗ್ಬೇಕು?
ಈಗ ನೀವು ಕೇಳ್ತಿದ್ದೀರಲ್ಲ, ಈಗ
ಮೈಕಿಂದ ಮಾತಾಡ್ಬೋದು ಸರ್, ಹಂಗೆ ಕೇಳಿಸ ನಂಗೆ ಮಾತಾಡಿ, ಮೈಕಿಂದ ಮಾತಾಡಿ ಹೇಳಿ ಸರ್.
ಈಗ ನೀವು ಹೇಳ್ತಿದ್ರಲ್ವಾ?
ಬಂದಿರೋದನ್ನ ನಾವು ಈಗ ಏನ್ ಕಂಪ್ಲೇಂಟ್ ಮಾಡಿದ್ರೆ ಅದನ್ನ ಮೇಲಧಿಕಾರಿಗಳು ತಿಳಿಸೋ ಜವಾಬ್ದಾರಿ ನಮ್ದು. ನನ್ನ ಅಧಿಕಾರ ಅಲ್ಲ ಕೊಡೋದಕ್ಕ. ನಾವು ಕೊಡೋದು ಈಗ ನೋಟಿಸ್ ಕೊಡ್ತಾ ಇದೀವಿ. ಅವ್ರು ಬರ್ದಿದ್ದಕ್ಕೆ ಶೋಕಾಸ್ ನೋಟಿಸ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಕೊಡಿಸ್ತಾ ಇದ್ದೀನಿ. ಈಗ ಅವ್ರು ಏನ್ ಆನ್ಸರ್ ಕೊಡ್ತಾರೆ ಆಮೇಲೆ ಸಪರೇಟ್ ಆಗಿ ಅವ್ರಿಗೆ ಕಳಿಸ್ಲಿ.
ವಿಡಿಯೋರೆ
ಅರ್ಥ ಆಯ್ತು. ಈಗ ಅವರೇ ಬಂದಿದ್ರು, ಯಾರೋ ಸಾರ್ವಜನಿಕರೇ ಬಂದು ಇಲ್ಲಿ ನಿಂತ್ಕೊಂಡು ಅವರೇ ಹೇಳಿದ್ರು. ಹೌದೌದು, ಅದು ಹೇಳೋಣ. ಈಗ ಕಂಪ್ಲೇಂಟ್ಸ್ ಹೇಳಿದ್ರೆ
ವಿಡಿಯೋರೆ ಈ ಥರ ಸಮಸ್ಯೆ ಆಗಿದೆ, ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ, ಹೋಗಿ ಅಲ್ಲಿ ಹೋಗಿ ನಾವು ಕೇಳೋಣ, ಅವ್ರು ಏನು ಆನ್ಸರ್ ಹೇಳ್ತಾರೋ ನೋಡೋಣ. ಗ್ರಾಮ ಸಭೆಯಲ್ಲೇ ಸರ್, ಇವಾಗ ಅವ್ರು ಬರ್ಲಿಲ್ಲ ವಿಡಿಯೋರೆ, ಅವ್ರು ಬರ್ಲಿಲ್ಲ. ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಕ್ವಶನ್ ಕೇಳ್ತಾ ಇದ್ದೀನಿ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ದಯವಿಟ್ಟು ತಿಳಿಸಿ ಸರ್. ಈ ಗ್ರಾಮ ಸಭೆಯ ಉಸ್ತುವಾರಿ ಯಾರು? ಅಧಿಕಾರಿಗಳು ಅದಕ್ಕೆ ಯಾರು ಜವಾಬ್ದಾರಿ? ಯಾರ ಅಧಿಕಾರಿ ಹೇಳ್ಬೇಕು?
ವಂದನೆಗಳನ್ನು ಅರ್ಪಿಸುತ್ತಾ,
ಏ ಇರಪ್ಪ ಹಂಗೆ ನಮ್ದು ಆಯ್ತು.
ಅಲ್ಲ ಅಲ್ಲ, ನಿಮ್ಗೆ ಏನಾಯ್ತು ನಿಮ್ದು ಇದು ಮಾಡ್ರಿ.
ಅದೇನೋ ಹೇಳ್ಪಾಪ,
ಏನು
ಹೇಳ್ಪಾಪ.
ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ 24-25ನೇ ಸಾಲಿನ ಗ್ರಾಮ ಸಭೆಯನ್ನು ಆಯೋಜಿಸಿದ್ವು. ಅದು ಇವತ್ತು ಮುಕ್ತಾಯ ಆಗಿದೆ. ನಮ್ದು ದೊಮ್ಮಸಂದ್ರಕ್ಕೆ ಬೇಕಾಗಿರೋ ಕೆಲ್ಸಗಳು ಏನು ಅಭಿವೃದ್ಧಿ ಮಾಡ್ಬೇಕಂತ ನಾವು ಚಿಂತನೆ ಮಾಡಿದೀವೋ ಅದನ್ನ ನಾವು ಗ್ರಾಮ ಸಭೆಯಲ್ಲಿ ಮನ್ನಣೆ ಮಾಡಿದ್ದೀವಿ. ಇವತ್ತು ನಾವು ಮನ್ನಣೆ ಮಾಡಿಕೊಂಡು ಇವತ್ತು ನಾವು ಅದನ್ನ ಕಾರ್ಯರೂಪಕ್ಕೆ ತರ್ತೀವಿ.
ಮುಖ್ಯವಾಗಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿಸಿದ್ದಾರೆ ಕೆಲವು ಅಧಿಕಾರಿಗಳು. ಅವ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಶೋಕಾಸ್ ನೋಟಿಸ್ ಕೊಡ್ಬೇಕಂತ ಈಗಾಗಲೇ ಮೇಲಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ದೀವಿ. ಇಲ್ಲಿ ಏನು ಯಾರು ಉಸ್ತುವಾರಿ ವಹಿಸ್ಕೊಂಡಿದ್ದಾರೋ, ಜವಾಬ್ದಾರಿ ವಹಿಸ್ಕೊಂಡಿದ್ದಾರೋ ಅಧಿಕಾರಿಗಳು, ಆ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಇವು ಅವ್ರ ಬಗ್ಗೆ ಶೋಕಾಸ್ ನೋಟಿಸ್ ಕೊಟ್ಟು ಮುಂದಿನ ಇದಕ್ಕೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕಂತ ಹೇಳಿದ್ದೀವಿ. ಮುಂದಿನ ಗ್ರಾಮ ಸಭೆಗೆ ಎಲ್ಲರೂ ಬರಬೇಕು. 28 ಇಲಾಖೆ ಏನಿದೆಯೋ, ನಮ್ಮ ವ್ಯಾಪ್ತಿಗೆ ಬರುವ 28 ಇಲಾಖೆಗಳಿಗೂ ಬರಬೇಕಾಯ್ತು, ಬಂದಿಲ್ಲ. ಅವ್ರ ಬಗ್ಗೆ ಕ್ರಮ ತಗೊಳ್ರಿ ಅಂತ ಹೇಳಿದೀವಿ. ಮುಖ್ಯವಾಗಿ ಪಡಿತರ ಚೀಟಿಗಳು, ಪಡಿತರ ಕಾರ್ಡ್ಗಳು ಏನಿದೆಯೋ ಚೀಟಿಗಳು, ಅದನ್ನ ಸುಮಾರು ಜನಗಳಿಗೆ ರದ್ದು ಮಾಡಿದ್ದಾರೆ. ಆ ಜನ ನಮ್ಮ ಪಂಚಾಯತಿಗೆ ಬಂದು ಕಂಪ್ಲೇಂಟ್ ಮಾಡುವಾಗ ನಮ್ಗೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು. ಅವರು ಅದನ್ನ ಏನು ತೊಂದರೆ ಆಗಿದೆ ಅದನ್ನ ಸ್ಪಾಟ್ ಮಾಜರ್ ಬಂದು ಮಾಡಿ ಅದನ್ನ ಅವ್ರಿಗೆ ರೇಷನ್ ಕಾರ್ಡ್ಗಳು ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೂ PWD ರಸ್ತೆಗಳೇನಿದೆಯೋ ಬಹಳ ಹದಗೆಟ್ಟೋಗಿದೆ. ಆ ರಸ್ತೆಗಳನ್ನ ಸರಿಪಡಿಸ್ಬೇಕು. ಮಳೆಗಳು ಈ ನಡುವೆ ಮಳೆಗಳು ಅತಿ ಹೆಚ್ಚಾಗಿ ಬಂದಿರೋದ್ರ ಕಾರಣದಿಂದ ಸಂಪೂರ್ಣವಾಗಿ ಹದಗೆಟ್ಟೋಗ್ಬಿಟ್ಟಿದೆ. ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಅದ್ರ ಬಗ್ಗೆ ಕ್ರಮ ತಗೊಂಡ್ಬೇಕು PWD ಅವರು. ಆ ಇಲಾಖೆಯವರು ಬಂದಿಲ್ಲ, ಆಹಾರ ಇಲಾಖೆಯವರು ಬಂದಿಲ್ಲ, ಇನ್ನು ಸುಮಾರು ಇಲಾಖೆಗಳು ಬಂದಿರಲಿಲ್ಲ. ಈ ಸಮಯದಲ್ಲಿ ಹೇಳ್ತಾ ಈ ಎರಡೊಂದು ಮಾತುಗಳನ್ನ ಅವಕಾಶ ಮಾಡ್ಕೊಡೋದೆಲ್ಲ ನಮಸ್ಕಾರ.